ಎಲ್ಲರಿಗೂ ನಮಸ್ಕಾರಗಳು. ವಿಶ್ವ ಮಾನವ ರಾಷ್ಟ್ರಕವಿ ಡಾ,ಕುವೆಂಪು ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಕವನದ ಶೀರ್ಷಿಕೆ ಕುವೆಂಪು. ನಾಡಗೀತೆ ರಚನಾಕಾರ ಕುವೆಂಪು, ರಸಋಷಿ ಎಂಬ ಹೆಸರಿನಿಂದ ಜನಮನ ಗೆದ್ದ ಕುವೆಂಪು. ನಾಡಗೀತೆ ರಚನಾಕಾರ ಕುವೆಂಪು, ರಸಋಷಿ ಎಂಬ ಹೆಸರಿನಿಂದ ಜನಮನ ಗೆದ್ದ ಕುವೆಂಪು.
ಕನ್ನಡ ಭಾಷೆ ಉತ್ತುಂಗಕ್ಕೇರಿಸಿದ ಮಾನವತಾವಾದಿ ಕುವೆಂಪು, ಜ್ಞಾನಪೀಠ ಪುರಸ್ಕೃತ ಕವಿ ಕುವೆಂಪು. ಕನ್ನಡ ಭಾಷೆ ಉತ್ತುಂಗಕ್ಕೇರಿಸಿದ ಮಾನವತಾವಾದಿ ಕುವೆಂಪು, ಜ್ಞಾನಪೀಠ ಪುರಸ್ಕೃತ ಕವಿ ಕುವೆಂಪು. ಇವರ ಕಾಯಕವ ಕಂಡು ಹೇಳಿದರು ಮತ್ತೊಬ್ಬ ಕವಿ, ಇವರು ಯುಗದ ಕವಿ ಜಗದ ಕವಿ ಕುವೆಂಪು. ಇವರ ಕಾಯಕವ ಕಂಡು ಹೇಳಿದರು ಮತ್ತೊಬ್ಬ ಕವಿ, ಇವರು ಯುಗದ ಕವಿ ಜಗದ ಕವಿ ಕುವೆಂಪು. ಕನ್ನಡ ಭಾಷೆಯ ಕಂಪು ಜಗಕ್ಕೆ ಹರಡಿದ ಕುವೆಂಪು, ಕನ್ನಡದ ಹೆಮ್ಮೆಯ ಸಾಹಿತಿ ಕುವೆಂಪು. ಕನ್ನಡದ ಭಾಷೆಯ ಕಂಪು ಜಗಕ್ಕೆ ಹರಡಿದ ಕುವೆಂಪು, ಕನ್ನಡದ ಹೆಮ್ಮೆಯ ಸಾಹಿತಿ ಕುವೆಂಪು. ಈ ಒಂದು ಸ್ವರಚಿತ ಕವನ ನಾನೇ ರಚಿಸಿದ್ದು. ಇದು ಇಷ್ಟವಾದರೆ ಇವತ್ತು ನನಗೆ ತುಂಬ ಸಂತೋಷವಾಗುತ್ತದೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.